ಎಲ್ರಿಗೂ ನಮಸ್ತೆ. ಐದನೇ ತರಗತಿಗೆ ಸಂಬಂಧಪಟ್ಟಂತೆ ಎಲ್ಲ ವಿಷಯಗಳ ಎಫ್ ಎ ಟು ಪ್ರಶ್ನೆ ಪತ್ರಿಕೆ ಒಂದು ಟೆಸ್ಟ್ ಪೇಪರ್ನ ಸಿದ್ಧಪಡಿಸಿದ್ನಿ ಹತ್ತು ಅಂಕಗಳಿಗೆ. ಐದನೇ ತರಗತಿಯ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದು. ಇದರಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಮಕ್ಕಳ ಪ್ರ- ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ಅಲ್ಲೇ ಸ್ಪೇಸನ್ನು ಸಹ ಕೊಟ್ಟಿದ್ದೀನಿ. ಇದು ಐದನೇ ತರಗತಿ ಕನ್ನಡಕ್ಕೆ ಸಂಬಂಧಪಟ್ಟಂತೆ. ಇನ್ನು ಐದನೇ ತರಗತಿ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಇದು ಪ್ರಶ್ನೆ ಪತ್ರಿಕೆ ಮತ್ತು ಆ ಉತ್ತರವನ್ನು ಬರೀಲಿಕ್ಕೆ ಖಾಲಿಯನ್ನು ಸಹ ಬಿಟ್ಟಿದ್ದೀನಿ. ಈ ಒಂದು ಪಿ ಡಿ ಎಫ್ನ ನಾನು ವಾಟ್ಸಪ್ ಗ್ರೂಪಲ್ಲಿ ಶೇರ್ ಶೇರ್ ಮಾಡ್ತೀನಿ. ನನ್ನ ಈ ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ಆ ವಾಟ್ಸಪ್ ಗ್ರೂಪ್ ಲಿಂಕ್ ಹಾಕ್ತೀನಿ. ಅದರ ಮುಖಾಂತರ ವಾಟ್ಸಪ್ನಲ್ಲಿ ಜಾಯಿನ್ ಆಗಿ ಆನಂತರ ಈ ಪಿ ಡಿ ಎಫ್ ನಾನು ನಿಮಗೆ ಗ್ರೂಪಲ್ಲಿ ಶೇರ್ ಮಾಡ್ತೀನಿ. ಎಲ್ಲ ಶಾಲೆಯವರು ಸಹ ಬಳಸ್ ಬಳಕೆ ಮಾಡ್ಕೋಬೋದು. ಇದು ಐದನೇ ತರಗತಿಗೆ ಸಂಬಂಧಪಟ್ಟ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಹತ್ತು ಅಂಕಗಳಿಗೆ ಮಕ್ಕಳಿಲ್ಲೇ ಸಹ ಉತ್ತರವನ್ನು ಬರೀಬೋದು. ಪ್ರಶ್ನೆಗಳನ್ನು ಸಿದ್ಧಪಡಿಸಿದ್ನಿ. ಒಂದು ಅಂಕದ್ದು, ಎರಡು ಅಂಕದ್ದು ಪ್ರಶ್ನೆಗಳು ಸಿದ್ಧತೆ ಆಗಿದೆ. Okay, thank you.